ಅಲ್ಲಿಂದ ಮುಕ್ಕಾಲು ಗಂಟೆ ಜರ್ನಿ ಮಾಡ್ಕೊಂಡು ಬಂದಿದ್ದೀನಿ ಸರ್ ಬೆಂಗಳೂರಿಂದ.
ಓ,
ಅವ್ರು ಚೆನ್ನಾಗಿದೆ ಟಿಫನ್ ಇಲ್ಲಿ ಅಂತ ಹೇಳಿದ್ರು.
ಹಾ,
ಅದಕ್ಕೆ ನಾನು ಅಲ್ಲೂ ತಿಂದಲ್ಲ ಇಲ್ಲೇ ತಿನ್ನೋಣ ಅಂದ್ರೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ ಸರ್.
ಓಕೆ.
ಅದೇ ಸೂಪರ್ ಆಗಿದೆ ಸರ್, ತುಂಬ ಬಿಸಿ ಬಿಸಿ ಇದೆ, ಚಟ್ನಿ ಅಂತೂ ಅವಸಮ್ ಆಗಿದೆ ಸರ್.
ಹಾಗಾದ್ರೆ ಹೇಗಿದೆ ಇಡ್ಲಿ? ಸೂಪರ್. ಹೌದಾ? ಏನ್ ಅನ್ಸುತ್ತೆ ಬೆಂಗಳೂರು?
ಬೇರೆ ಪರವಾಗಿಲ್ಲ ಸರ್, ಕೆಲಸ ಮಾಡಿದ್ರೆ ಮಾತ್ರ ಅಷ್ಟೇನೆ.
ಬೆಂಗಳೂರು
ಮನೆಯಾಗಿದ್ದರೆ ಬೆಂಗಳೂರಲ್ಲ. ಏನು ಮಾಡ್ತೀವಿ ಸರ್, ಮಾಡಲೇಬೇಕಲ್ಲ, ವಿಧಿ ಇಲ್ಲ.
ಹಾ,
ನಾ ಸೇರಿದಾಗ ಎರಡೂವರೆ ಸಾವಿರ ರೂಪಾಯಿ ಸಂಬಳ ನನಗೆ ಟೂ ತೌಸಂಡ್ ಸೆವೆನಲ್ಲಿ.
ನಿಮಗೆ ನಿಮಗೆ ನೀವು ಇವತ್ತು ಲೇಬರ್ಗೆ ಎಷ್ಟು ಕೊಡ್ತಾ ಇದ್ದೀರಿ?
ನಮ್ಮ ಸೊ ಒಂದು ಒಬ್ಬೊಬ್ರದ್ದೇ ಮಿನಿಮಮ್ ಲೇಡೀಸ್ಗೆ ಹದಿನೈದು ಸಾವಿರ ಇರುತ್ತೆ, ಒನ್ ಲ್ಯಾಕ್ ಸಮಥಿಂಗ್ ಇರುತ್ತೆ.
ಹಾ, ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನನ್ನ ಹೆಸರು ಹೇಳೋದೇ ಬೇಕಾಗಿಲ್ಲ, ದಾವಣಗೆರೆ ಬೆಣ್ಣೆ ದೋಸೆ ಅಂತ ನನ್ನ ಹಿಂದೆ ಬೋರ್ಡ್ ಕಾಣಿಸ್ತಾ ಇದೆ. ಇದು ಇರ್ತಕ್ಕಂಥ ಜಾಗ ನೆಲಮಂಗಲದಿಂದ ನೀವು ದೊಡ್ಡಬಳ್ಳಾಪುರ ರೂಟ್ ಹೊರಟ್ರೆ ಅಥವಾ ಮಧುರೆ ದೇವಸ್ಥಾನಕ್ಕೆ ಹೊರಟ್ರೆ ಆ ಜಾಗದಲ್ಲಿ ನೆಲಮಂಗಲದಿಂದ ನೆಲಮಂಗಲಕ್ಕೆ ಅಟ್ಯಾಚ್ ಆಗಿದೆ. ಮುಂದೆ ಒಂದು ಇನ್ನೂರು ಮೀಟರ್ ಹೋದರೆ ನಿಮಗೆ ರೈಲ್ವೆ ಸ್ಟೇಷನ್ ಸಿಗುತ್ತೆ. ಅದ್ರ ಹಿಂದೆ ಬಂದರೆ ಸ್ವಲ್ಪ ಇಲ್ಲಿ ಪಕ್ಕದಲ್ಲಿ D B S bank ಇದೆ, ಅದ್ರ ಪಕ್ಕದಲ್ಲಿ ಇರುವಂಥದ್ದೇ ದಾವಣಗೆರೆ ಬೆಣ್ಣೆ ದೋಸೆ. ಏಳು ವರ್ಷ ಆಯ್ತಿದು ಶುರುವಾಗಿ. ವಿಶೇಷ ಏನಂದರೆ ಮಂಡ್ಯದ ಗೆಳೆಯರು ದಾವಣಗೆರೆ ಬೆಣ್ಣೆ ದೋಸೆ ಹೋಟ್ಲ್ ಮಾಡಿದ್ದಾರೆ, ಭಾಳ ವಿಶೇಷ ಅಂತ ಅನಿಸ್ತು. ಬನ್ನಿ, ಮಂಡ್ಯದ ಗೆಳೆಯರು ಯಾಕೆ ಈ ಬೆಣ್ಣೆ ದೋಸೆ ದಾವಣಗೆರೆ ಬೆಣ್ಣೆ ದೋಸೆ ಹೋಟ್ಲ್ ಮಾಡಿದ್ರು ಅನ್ನೋ ಕುತೂಹಲ ನನಗೂ ಇದೆ. ಭಾಳ ಫೇಮಸ್ಸು. ಮತ್ತು ಇನ್ನೊಂದು ತಿಳ್ಕೊಳ್ರಿ, ನಾನು ಈ ರೂಟಲ್ಲಿ ಬೇಕಾದಷ್ಟು ಸಾರಿ ಓಡಾಡಿದ್ದೀನಿ. ಈ ಹೋಟ್ಲ್ ಬಿಟ್ಟರೆ ನಿಮಗೆ ಮುಂದೆ ಮಧುರೈ ಹೋಗೋವರೆಗೆ ಒಳ್ಳೆ ಹೋಟ್ಲ್ಗಳು ಇಲ್ಲ. ಇಲ್ಲಿ ತಿನ್ಕೊಂಡ್ಬಿಟ್ಟು ಹೊರಡ್ರಿ, ಮತ್ತು ಮಧ್ಯೆ ಎಲ್ಲಿ ಟ್ರೈ ಮಾಡೋಕೆ ಹೋಗ್ಬೇಡಿ, ಯಾವ ಹೋಟ್ಲು ಇಲ್ಲ, ಇದೇ ಲಾಸ್ಟ್ ಹೋಟ್ಲು. ಹಾಗಾಗಿ ಇದನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಬನ್ನಿ, ಈ ಬೆಣ್ಣೆ ದೋಸೆ ಹೋಟ್ಲಿಗೆ ತಮಗೆ ಸ್ವಾಗತ ಗೆಳೆಯರೇ.
ಮೂರು ಮಸಾಲೆ ಒಂದು ಪ್ಲೇಟ್ ಇಡ್ಲಿ. ಓಕೆ, ನಮಸ್ಕಾರ.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಪುನೀತ್,
ಪುನೀತ್ ಸರ್. ಯಾವೂರು ಸರ್ ನಿಮ್ಮದು?
ಕೆ ಎಮ್ ದೊಡ್ಡಿ, ಮಂಡ್ಯ ಹತ್ರ.
K M Doddi Mandya.
Mandya.
Sir, K M Doddi ಮಂಡ್ಯಲ್ಲಿ ದಾವಣಗೆರೆ ಬೆಣ್ಣೆ ದೋಸೆಯಲ್ಲಿ ಹೇಗೆ ಸರ್ ಇದು?
ಆ್ಯಕ್ಚುಲಿ ಟೂ ತೌಸಂಡ್ ಲೆವೆನಲ್ಲಿ ಕೆಲಸ ಸೇರ್ಕೊಂಡಿದ್ದು, ಇದು ಕಲಿಬೇಕು ಅಂತ.
ಹಾ,
ಸೊ ಫೈವ್ ಇಯರ್ಸ್ ಕೆಲಸ ಮಾಡಿ ಆಮೇಲೆ ಮಾಡಿದ್ದು. ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಓಪನ್ ಮಾಡಿದ್ದು.
ಬೆಣ್ಣೆ ದೋಸೆನೇ ಕಲಿಬೇಕು ದಾವಣಗೆರೆದು ಅಂತ ಯಾಕೆ ಅನಿಸ್ತು ನಿಮಗೆ?
ಅದು ನಮ್ಮ ಫ್ರೆಂಡ್ ಅವ್ರ ಓನರ್, ನಮ್ಮ ಓನರ್ ಇದ್ರಲ್ಲ, ಅವ್ರ ಫ್ರೆಂಡ್ ಮುಂಚೆ, ಅವ್ರ ಕಡೆಯಿಂದ ನಾವು ಕಲ್ತಿದ್ದು.
ಹಾ ಹಾ, ಹೌದಾ?
ಹ್ಞೂ
ಈಗ ದೋಸೆ ಗೀಸೆ ಎಲ್ಲ ನೀವು ಹಾಕ್ತೀರಿ?
ಹಾಂ ಸರಿ.
ಓಕೆ. ಹಾ ಹಾ, ಈ ಹೋಟ್ಲ್ನಂತ ಹೋಟೆಲ್ಲೇ ಮಾಡ್ಬೇಕಂತ ಯಾಕೆ ಅನಿಸ್ತು ನಿಮ್ಗೆ? ಯಾವಾಗ ಯಾಕೆ
ಆ್ಯಕ್ಚುಲಿ ಹೋಟ್ಲಿಗೆ ತಿನ್ನಕ್ಕೆ ಬರ್ತಿದ್ದೆ ನಾನು.
ತಿನ್ನಕ್ ಬರ್ತಾ ಇದ್ರಿ?
ತಿನ್ನಕ್ಕೆ ಬಂದು ಓನರ್ ಪರಿಚಯ ಆಗಿ ಇರ್ತಾರೆ, ಹಾಂ ತಿನ್ನ ಪರಿಚಯ ಆಗಿ ಅವ್ರ ಕಡೆಯಿಂದ ಕಲ್ತಿ ಮಾಡಿದ್ದು,
ಹಾ, ಓ, ತಿನ್ನಕ್ ಬರ್ತಾ ಇರೋರು ಹೋಟ್ಲ್ ಸೇರಿ ಅದ್ರ ಮೇಲೆ ಆಸಕ್ತಿ ಹೊಂದಿ ಆಮೇಲೆ ನೀವೇ ಕಲ್ತ್ರಿ.
ನಾವು ಕಲ್ತಿರೋದು.
ಓಕೆ.
ಫೈವ್ ಇಯರ್ಸ್, ಒಂದು ಫೋರ್ ಇಯರ್ಸ್ ಅವ್ರ ಜೊತೆಲೆ ಕೆಲಸ ಮಾಡ್ತಿದ್ದೆ.
ಹಾ,
ಆಮೇಲೆ ಮತ್ತೆ ಸಪ್ರೇಟ್ ಮಾಡ್ಕೊಂಡು.
ಟಿಫನ್ ಅಂತೂ ಚೆನ್ನಾಗಿದೆ ಸರ್. ದೋಸೆ ಮಾತ್ರ ಒಳ್ಳೆ ಬೆಣ್ಣೆ ದೋಸೆ ಅಂತ ಅಂತೀರ, ಬಾಯಲ್ಲಿ ಇಕ್ಕಿದ ತಕ್ಷಣ ಕರ್ಗೋಗುತ್ತೆ, ಹಂಗಿದೆ ದೋಸೆ ಮಾತ್ರ.
ಹೌದು.
ಸರ್ ನಾವು ಬರ್ತಾ ಇರ್ತೀವಿ, ವಾರಕ್ಕೆ ಒಂದೊಂದು ಟೈಮ್ ಬರ್ತಾ ಇರ್ತೀವಿ ಇಲ್ಲಿ ಕಂಪಲ್ಸರಿ.
ಓಕೆ, ಯಾವ ದೋಸೆ ನೀವು ತಗೊಂಡಿದ್ದೀಗ?
ಸರ್ ನಾವು ತೊಗೊಂಡಿದ್ದು ಖಾಲಿ ದೋಸೆ, ಬಾಯಲ್ಲಿ ಇಕ್ಕಿದ ತಕ್ಷಣ ಒಳ್ಳೆ ಹೂವು ಹೋದಂಗೆ ಹೋಗುತ್ತೆ.
ಓಕೆ ಓಕೆ ಇಲ್ಲಿ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಸೆವೆನ್ ಇಯರ್ಸ್ ಆಯ್ತು.
ಏಳು ವರ್ಷ ಇದೇ ಜಾಗ. ಏನು ಬಾಡಿಗೆನಾ?
ಬಾಡಿಗೆ.
ಎಷ್ಟು ಬಂಡವಾಳದಿಂದ ಶುರು ಆಯ್ತು ಇದು ಹೋಟೆಲ್?
ಇದು ಆಲ್ಮೋಸ್ಟ್ ಒಂದು ಟೆನ್ ಲ್ಯಾಕ್ಸ್ ಆಗಿತ್ತು.
ಟೆನ್ ಲ್ಯಾಕ್ಸು.
ಹ್ಞೂ
ಎಷ್ಟು ಧೈರ್ಯ ಸರ್, ನಾನು ಇದರಲ್ಲಿ ಸಕ್ಸಸ್ ಆಗ್ತೀನಿ ಅಂತ ಹೇಗೆ ನಿಮ್ಗೆ ಅನಿಸ್ತು?
ಆಯ್ತು, ಒಳ್ಳೆ ಫುಡ್ ಕೊಟ್ಟರೆ ಬರ್ತಾರೆ ಎಲ್ಲಿದ್ರು.
ಹಾ ಹಾ
ಕ್ವಾಲಿಟಿ ಪಕ್ಕ ಇದ್ರೆ ಬರ್ತಾರೆ, ಮಿಸ್ ಇಲ್ಲ. ಎಲ್ಲ ಹಳೆ ಕಸ್ಟಮರ್ ಇವರು ಅವರೆಲ್ಲ. ಯಾರೋ ಹೊಸ customer C thirty percent, seventy percent ಹಳೆ ಕಸ್ಟಮರ್ ಸುತ್ತಮುತ್ತ ಇರೋರು.
ಹಾ ಹಳಬರು ಇಲ್ಲಿ ಸುತ್ತಮುತ್ತ ಇರೋರು ಅಂತವ್ರೆ. ಓಕೆ, ಏನ್ ಮಾಡಿದ್ದೀರಿ ದೋಸೆ ರೇಟ್?
ಮಸಾಲೆ ದೋಸೆ ಅರವತ್ತು ರೂಪಾಯಿ, ಸೆಟ್ ದೋಸೆ ಖಾಲಿ ದೋಸೆ ಐವತ್ತೈದು ರೂಪಾಯಿ, ಆನಿಯನ್ ದೋಸೆ ಓಪನ್ ದೋಸೆ ಎಪ್ಪತ್ತು ರೂಪಾಯಿ, ರೈಸ್ ನಲ್ವತ್ತು ರೂಪಾಯಿ, ಇಡ್ಲಿ ನಲ್ವತ್ತು ರೂಪಾಯಿ.
ಹಾ ಹಾ ಹೌದಾ?
ಒಂದು ಹ್ಞೂ ಒಂದು ಪ್ಲೇಟ್ ಇಡ್ಲಿ ಎರಡು ಪೀಸ್ ನಲ್ವತ್ತು ರೂಪಾಯಿ.
ಇಡ್ಲಿ ಹಾ ಅಂದ್ರೆ ಎರಡು ಪೀಸ್ ಎರಡು ಕೊಡ್ತೀರಿ?
ಹ್ಞೂ ಇಪ್ಪತ್ತು ರೂಪಾಯಿ ಒಂದು ಇಡ್ಲಿ.
ಹಾ, ಅಂದ್ರೆ ಇಪ್ಪತ್ತು ರೂಪಾಯಿ ಇಡ್ಲಿ. ಹಾ, ಓಕೆ.
ಅದು ತೊಗೊಳ್ಳಿ ಸರ್.
ಹಾ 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 ನಿಮ್ಮ ಹೆಸರು ಸರ್?
ರಾಜು ಅಂತ, ದಾವಣಗೆರೆ ಸರ್.
ರಾಜು ಅವ್ರು. ಯಾವ ಊರು ಸರ್? ದಾವಣಗೆರೆನೇ. ಓ, ಅದಕ್ಕೆ ದಾವಣಗೆರೆ ದೋಸೆ ಪಕ್ಕ ಬರ್ತಾ ಇರೋದು.
ಹ್ಞೂ ಸರ್.
ಎಷ್ಟು ವರ್ಷದಿಂದ ಸರ್ವಿಸ್ ಸರ್ ನಿಮಗೆ
ಅದು ಒಂದು ಹದಿನೆಂಟು ವರ್ಷ ಆಯ್ತು ಸರ್.
ದೋಸೆ ಇದ್ರಲ್ಲೇ?
ದೋಸೆ ಎರಡು ಸಾವಿರದ ಏಳರಿಂದನೂ ಹಾಕ್ತಾನೆ ಇದ್ದೀನಿ ದೋಸೆ.
ಹೌದಾ? ಹೆಂಗಿದು ನಿಮಗೆ ಹಾಬಿ ಬಂದಿದ್ದು?
ಹಿಂಗೆ ಕಲಿತೆ, ಅನ್ನಕ್ಕೆ ಈ ಹೋಟ್ಲು ಕೆಲಸ ಸೇರ್ಕೊಂಡೆ, ಕಲಿತೆ.
ಹಾ ಹಾ
ಅದು ಅವಾಗಿಂದಾನು ಅದೇ ರೂಢಿ ಆಗೋಯ್ತು.
ಓಕೆ. ಏನ್ ದೋಸೆ ಸರ್ ಇಷ್ಟು ಅದ್ಭುತವಾಗಿ ದೋಸೆ ಬರುತ್ತಲ್ಲ, ಇದಕ್ಕೆ ಮೃದುವಾಗಿದೆ, ಬಾಯಲ್ಲಿಟ್ಟರೆ ಕರಗುತ್ತೆ, ಹೆಂಗಿದೆ?
ಅದಕ್ಕೆ ತಕ್ಕನಾಗ ಐಟಮ್ ಹಾಕ್ಬೇಕು ನಾವು ಅದಕ್ಕೆ.
ಹೌದಾ? ಹಾ, ಏನೇನು ಹಾಕ್ತೀರಿ ಸರ್ ಈ ದೋಸೆಗೆ?
ಇದಕ್ಕೆ ಅಕ್ಕಿ, ರವೆ, ಮೈದಾ, ಉದ್ದಿನಬೇಳೆ, ಮೆಂತ್ಯ,
ಹಾ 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 ಓ, ಇವೆಲ್ಲ ಸೇರಿಸಿ ರುಬ್ಬಿರ್ತೀರಿ?
ಹ್ಞೂ ಮಂಡಕ್ಕಿ, ಇದನ್ನೆಲ್ಲ ಸೇರಿಸಿ ರುಬ್ಬಿ ಅಕ್ಕಿನ ಒಣಗಿಸ್ಬಿಟ್ಟು, ಅಕ್ಕಿ ನೆನೆಸ್ಬಿಟ್ಟು ಒಣಗಿಸ್ಬಿಟ್ಟು ಮಿಲ್ಗೆ ಹಾಕಿಸ್ಬಿಟ್ಟು ಆಮೇಲೆ ಕಲ್ಸೋದು.
ಹಾ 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 ಓಕೆ. ಹಾ, ಓ, ಅಂದ್ರೆ ಹಿಂಗ್ ಬರುತ್ತೆ ಅದು ಸ್ಟ್ರಕ್ಚರ್.
ಹ್ಞೂ ಹ್ಞೂ ಸರ್.
ಸುಮ್ಮನೆ ಮನೆಗೇನೋ ಹಾಕ್ತೀವಿ ಅಂದ್ರೆ ಹಂಗ್ ಬರಲ್ಲ. ಹಾ,
ಇಲ್ಲಿ ಜನಕ್ಕೆ ಮನೇಲಿ ತಿಂದಂಗೆ ಇದು ಫೀಲ್ ಆಗಬೇಕು.
ಫೀಲ್ ಆಗ್ಬೇಕು.
ಹ್ಞೂ ಹೋಟ್ಲು ಸ್ಟೈಲಲ್ಲಂತೂ ಕೊಡಲ್ಲ.
ಹಾ ಹಾ ಹಾ
ಸೇಮ್ ಮನೇಲಿ ತಿಂದಂಗೆ ಕುತ್ಕೊಂಡು ಹೆಂಗೆ ತಿಂತಾರ ಸೇಮ್ ಅದೇ ಥರ ಫೀಲ್ ಆಗಬೇಕು.
ಓಕೆ.
ಆ ಥರ ಶ್ರಮ ಪಡ್ತೀವಿ ನಾವು.
ಹಾ ಹಾ ಬೆಣ್ಣೆ ಯಾವುದು ಸರ್ ಇದು?
ಕ್ವಾಲಿ ಯಾವ್ದು ಸರ್?
ಈ ಬೆಣ್ಣೆ
ಇದು ದೋಸೆಗೆ ಅಂತಲೇ ಮಾಡ್ತಾರೆ. ಹ್ಞೂ ಹೌದು,
ದೋಸೆಗಂತಲೇ ಬೆಣ್ಣೆ ವಿಶೇಷ ಇದು. ಹಾ, ಎಲ್ಲಿದು ಒರಿಜಿನಲ್ ಬೆಣ್ಣೆನಾ?
ಒರಿಜಿನಲ್ ಸರ್, ಏನು ತೊಂದರೆ ಇಲ್ಲ.
ಹೌದಾ?
ಎಲ್ಲ ಕ್ವಾಲಿಟಿ ಎಲ್ಲ ಚೆಕ್ ಆಗಿದೆ, ಏನು ತೊಂದರೆ ಇಲ್ಲ, ತಿನ್ಬೋದು.
ಹಾ, ಹೌದಾ? ಓ ಸೂಪರ್. ಹಾ ಹಾ ಹಂಗಾರೆ ಚಿಕ್ಕವರಿಂದಾಗಿಂದ ಹೋಟ್ಲ್ ಫೀಲ್ಡಿಗೆ ಬಂದಿದ್ದೀರಿ ನೀವು?
ಹ್ಞೂ ಎಸ್ ಎಲ್ ಸಿ ಮುಗಿತಿದ್ದಂಗೆ ಹೋಟ್ಲು ಫೀಲ್ಡ್ ಅವಾಗಿಂದಲೇ.
ಹೌದಾ?
ಹಾಂ
ಓಕೆ, ಏ ಅದ್ಭುತ ಸರ್. ಏನು ಇಲ್ಲೇ ಸೆಟ್ಲ್ ಆಗಿದ್ದೀರಿ?
ಹ್ಞೂ ಸರ್, ಇಲ್ಲೇ ಸೆಟ್ಲ್ ಆಗಿದ್ದೀವಿ.
ಓಕೆ. ಹಾ ಹಾ ಹಾ
ಆದರೆ ಇದು ಮಾಡಿ ಏಳು ವರ್ಷ ಆಯಿತು. ಏಳು ವರ್ಷದಿಂದ ಒಂದು ಕಸ್ಟಮರ್ ಒಂದು ಕಂಪ್ಲೇಂಟ್ ಇಲ್ಲ.
ಏಳು ವರ್ಷ ಆಯ್ತು, ಒಂದು ಕಂಪ್ಲೇಂಟ್ ಇಲ್ಲ. ಓಕೆ, ಹಾಂ ಹಾಂ ಓಕೆ. ಯಾವ ದೋಸೆ ಜಾಸ್ತಿ ಮೂವ್ ಆಗುತ್ತೆ ಸರ್?
ಈರುಳ್ಳಿ ದೋಸೆ, ಮಸಾಲೆ ದೋಸೆ.
ಈರುಳ್ಳಿ ದೋಸೆ, ಮಸಾಲೆ ದೋಸೆ. ಸೂಪರ್. ವಾ, ಸೂಪರ್ ಸೂಪರ್. ಹಾ, ಏನ್ರಿ ಸರ್ ನಿಮ್ಮ ಹೆಸರು?
ಮಿಥುನ್ ರಾಜ್.
ಮೈ ಆ ಮಿಥುನ್ ರಾಜ್.
ಮಿಥುನ್ ರಾಜ್.
ಇಡ್ಲಿ ತಿಂತಾ ಇದ್ದೀರಿ, ಹೇಗಿದೆ ಇಡ್ಲಿ?
ಹ್ಞೂ, ಸಾಫ್ಟ್ ಆಗಿದೆ, ಚೆನ್ನಾಗೈತೆ.
ಚೆನ್ನಾಗಿದೆಯಾ? ಓಕೆ. ಅಮ್ಮ ಮಾಡ್ತಿರ್ತಾರೆ ಮನೆಗೆ, ಆ ಇಡ್ಲಿ ಆಗಿರುತ್ತೆ, ಇದೇ ಆಗಿದೆ?
ಅದು ಒಂಚೂರು ಗಟ್ಟಿ, ಅದು ಚೆನ್ನಾಗಿರತ್ತೆ, ಇದು ತುಂಬ ಸಾಫ್ಟು.
ಹೌದಾ?
ಹ್ಞೂ, ಸ್ವಲ್ಪ ಗೊತ್ತು.
ಗಟ್ಟಿ ಇರುತ್ತಾ ಅಮ್ಮ ಮಾಡಿದ್ದು? ಅಮ್ಮ ಕೇಳಿಸ್ಕೊತಾ ಇದ್ದಾರೆ ಇದನ್ನ. ಓಕೆ, ಚೆನ್ನಾಗಿದೆಯಾ?
ಹ್ಞೂ.
ಸೂಪರ್.
ಇಲ್ಲ ಸರ್, ಇಲ್ಲಿ ಎಲ್ಲರೂ ತುಂಬ ಜನ ಮಾತಾಡ್ತಾ ಇದ್ರು, ನಮ್ಮ ಬಾವರು ಮಾತಾಡ್ತಾ ಇದ್ರು, ತುಂಬ ಚೆನ್ನಾಗಿದೆ ಇಲ್ಲಿ ತಿನ್ನೋಣ ಅಂತ ಹೇಳ್ಬಿಟ್ಟು.
ಹಾ
ಮೇಯ್ನ್ ಇಲ್ಲಿ ದೋಸೆ ಫೇಮಸ್ ಅಂತ ಹೇಳಿದ್ರು. ಫಸ್ಟ್ ಇಡ್ಲಿ ತೊಗೊಂಡು ಆಮೇಲೆ ದೋಸೆ ತಗೊಳ್ಳೋಣ ಅಂತ ತಗೊಂತೀನಿ ಸರ್.
ಓಕೆ. ಹಾ
ನಾನು ಫಸ್ಟೇ ಇದು ಸೌತ್ ಇಂಡಿಯನ್ ಫುಡ್ ಅಂದರೆ ಭಾರಿ ಇಷ್ಟ ನಂಗೆ. ಇಡ್ಲಿ ದೋಸೆ ಅಂದರೆ ಭಾರಿ ಇಷ್ಟ, ಜಾಸ್ತಿ ತಿಂತೀನಿ, ಹಂಗಾಗಿ ಬಂದು ಸವಿತಾ ಇದ್ದೀನಿ ಸರ್.
ಹೌದಾ? ಹಾ ಹಾ
ತುಂಬ ಚೆನ್ನಾಗಿದೆ, ಆದರೆ ಇಡ್ಲಿ ಮಾತ್ರ ತುಂಬ ಚೆನ್ನಾಗಿದೆ.
ಓಕೆ.
ದೋಸೆ ನೋಡಬೇಕು ಸರ್ ಹೇಗಿದೆ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದ್ದೀನಿ, ತಗೊಂಡು ತಿನ್ಬೇಕು ಸರ್.
ಒಟ್ಟು ಯಾವ ಏರಿಯಾಕ್ಕೆ ಹೋದ್ರು ಒಂದು ಒಳ್ಳೆ ಹೋಟ್ಲ್ ಹುಡುಕ್ತೀರಿ ನೀವು?
ಒಳ್ಳೆ ಹೋಟ್ಲ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹುಡುಕ್ತೀನಿ ಸರ್. ಬಟ್ ಅದು ನಾನು ವೆಜ್ ಹೋಟ್ಲು ಜಾಸ್ತಿ ಹುಡುಕ್ತೀನಿ ಸರ್.
ಹಾ
ಹಾಂ ಸರ್, ಇಡ್ಲಿ ದೋಸೆ ಅಂದರೆ ನನ್ನ ಫೇವ್ರೇಟು ಸರ್.
ಹಾ
ಬೆಳಗ್ಗೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಲೇಬೇಕು. ಅಲ್ಲಿಂದ ಮುಕ್ಕಾಲು ಗಂಟೆ ಜರ್ನಿ ಮಾಡ್ಕೊಂಡು ಬಂದಿದ್ದೀನಿ ಸರ್ ಬೆಂಗಳೂರಿಂದ.
ಓ
ಅವ್ರು ಚೆನ್ನಾಗಿದೆ ಟಿಫನ್ ಇಲ್ಲಿ ಅಂತ ಹೇಳಿದ್ರು, ಅದಕ್ಕೆ ನಾನು ಅಲ್ಲೂ ತಿಂದಲ್ಲ ಇಲ್ಲೇ ತಿನ್ನೋಣ ಅಂತ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ ಸರ್.
ಹಾ ಓಕೆ.
ಹಾಂ ಸರ್, ಸೂಪರ್ ಆಗಿದೆ ಸರ್, ತುಂಬ ಬಿಸಿ ಬಿಸಿ ಇದೆ, ಚಟ್ನಿ ಅಂತೂ ಅವಸಮ್ ಆಗಿದೆ ಸರ್, ತುಂಬ ಚೆನ್ನಾಗಿದೆ ಸರ್.
ಹಾಗಾದ್ರೆ ಹೇಗಿದೆ ಇಡ್ಲಿ? ಸೂಪರ್. ಹೌದಾ? ಹಂಗ ಹಂಗಾದ್ರೆ ಈ ರೂಟ್ಗೆ ಹೋಗೋರು ಇಲ್ಲಿ ಬರ್ಬೋದು.
ಹೌದು ಸರ್, ನಾವು ಇಲ್ಲೇ ಮನೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದೀವಿ ನಮ್ಮ ಬಾವರ್ದೇನೆ.
ಹೌದಾ?
ಹಂಗ ಅಂದ್ರೆ ತಿನ್ನೋಣ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದ ಹಂಗೆ ಉಪವಾಸ ಬಂದು ತಿಂತಾ ಇದ್ದೀನಿ ಸರ್.
ತಿಂಡಿ ಪ್ರಿಯರು ಬಹಳ ಖುಷಿ ಆಯ್ತು ನಿಮ್ಮ ಮಾತಾಡ್ಸಿ.
ಹೌದು ಸರ್, ಹೌದು ಸರ್, ನನ್ನ sir thank you sir, thank you sir, thank you.
Thank you thank you thank
ಯಾರು ಪಾಪ ಎಷ್ಟಣ್ಣ ಒಂದು ರೈಸು ಒಂದೂವರೆ.
ಬಜ್ಜಿ
you. Madam ಇದು ಏ ಅದ್ಭುತ. ಹಾ,
ಒಂದು ಸೆಟ್ ದೋಸೆ ಐವತ್ತೈದು.
ಅದೇನ ನಿಂಬೆ ನಿಂಬೆ ಹಣ್ಣಿನ ರಸ.
ಏನ್ ತಗೊಂಡ್ರ?
ಹಾ
ಏನ್ ಗುರುಗಳು ನಿಮ್ದು? ಆಯ್ತು.
ಹಾ. ಎಷ್ಟು ಹಾಕ್ತೀರಿ ಸರ್ ಡೈಲಿ ದೋಸೆಗೆ ಹಿಟ್ಟು ಎಲ್ಲ?
ಡೈಲಿ ಒಂದು ಒಂದು ಇಪ್ಪತ್ತು ಕೆ ಜಿ ಹಿಟ್ಟು, ಒಂದು ಇನ್ನೂರು ಇಡ್ಲಿ, ಒಂದು ಆರಿಂದ ಏಳು ಕೆ ಜಿ ರೈಸು, ಒಂದು ಇಪ್ಪತ್ತು ಕೆ ಜಿ ಹಿಟ್ಟು.
ಹಾ ಹ್ಮ್ ಹ್ಮ್
ಇಪ್ಪತ್ತು ಕೆ ಜಿ ಹಿಟ್ಟು ಅಂದ್ರೆ ಒಂದು ಮುನ್ನೂರು ನಾನ್ನೂರು ದೋಸೆ ಆಗ್ಬೋದು.
ಓಕೆ, ಡೈಲಿ
ಸರಿ, ನಮ್ದು ಒಂದೇ ಶಿಫ್ಟ್, ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ಅಷ್ಟೇ, ನೈಟ್ ಮಾಡಲ್ಲ.
ಅಷ್ಟೇ?
ಹ್ಮ್ ಹಾಂ, ಬೆಳಗ್ಗೆ ಸಂಜೆವರೆಗೆ ದೋಸೆ.
ಫುಲ್ ಟೈಮ್ ದೋಸೆ ಸಿಗುತ್ತೆ,
ಇಡ್ಲಿ ರೈಸು ಲಿಮಿಟೆಡ್, ಅದು ಖಾಲಿ ಆದರೆ ಮತ್ತೆ ಕ್ಲೋಸ್, ಅದು ಮತ್ತೆ ಮತ್ತೆ ಮಾಡಲ್ಲ.
ಮತ್ತೆ ಮಾಡಲ್ಲ. ಮತ್ತೆ ಈಗ ಮಧ್ಯಾಹ್ನ ಊಟ ಗೀಟ ಅಂತ ಏನಿಲ್ಲ, ಅವಾಗಲೂ ದೋಸೆನೆ?
ದೋಸೆ ದೋಸೆ ಮಾತ್ರ.
ಓಕೆ. ಹಾ ಹಾ ಹಾ. ಈಗ ಅವಾಗ ಶುರು ಮಾಡೋದಕ್ಕೆ ಇವಾಗ ಏನ್ ಅನಿಸ್ತಾ ಇದೆ ನಿಮ್ಗೆ?
ಶುರು ಮಾಡಿದಾಗ ಸ್ವಲ್ಪ ಸ್ಲೋ ಇತ್ತು, ಇವಾಗ ಪರವಾಗಿಲ್ಲ, ಎಲ್ಲ ಅಳುಬ್ರಾಗುತ್ತೆ. ನಾವು ಅಳುಬ್ರೆ ಈಗ ಏರಿಯಾಗೆ.
ಸರ್, ಪ್ರಾರಂಭದಲ್ಲಿ ತುಂಬಾ ಕಷ್ಟ ಆಗುತ್ತೋ ಇಲ್ಲೋ ಅನ್ನೋದೊಂದು ಇದ್ದೇ ಇರುತ್ತೆ.
ಹ್ಮ್ ಶುರುನಲ್ಲಿ ಸ್ವಲ್ಪ ಕಮ್ಮಿ ಇತ್ತು, ಮಿಡ್ಲಲ್ಲಿ ಇನ್ನೂ ಕಮ್ಮಿ ಆಗಿತ್ತು.
ಹಾ, ಎಷ್ಟಾಗ್ತಿತ್ತು ಸರ್ ಅವಾಗ?
ಟೂ ಇಯರ್ಸ್ ಅದು ಟೆನ್ ತೌಸಂಡ್ ಕಮ್ಮಿ ಆಗ್ತಿತ್ತು.
ಟೆನ್ ತೌಸಂಡ್ ಒಳಗಡೆನೆ ಆಗ್ತಿತ್ತು.
ಒನ್ ಇಯರ್ ಒನ್ ಇಯರ್ ಬಿಟ್ಟು ಒಂದು ಟೂ ಇಯರ್ಸ್ ಟೂ ಇಯರ್ಸ್ ಅಲ್ಲಿ ಹಂಗೆ ಇತ್ತು.
ಹಾ ಹಾ
ಬಟ್ ಜಾಗ ಚೇಂಜ್ ಮಾಡಕ್ ಹೋಗಿಲ್ಲ, ಇಲ್ಲೇ ಇರ್ಬೇಕಂತ ಡಿಸೈಡ್ ಆಗಿ ಇವಾಗೆಲ್ಲ ಪರವಾಗಿಲ್ಲ, ಚೆನ್ನಾಗಿ ನಡೀತದೆ.
ಹಾ ಈಗ ಎಷ್ಟಾಗ್ತದೆ ಸರ್?
ಆಗುತ್ತೆ ಅಬೌಟ್ ಟ್ವೆಂಟಿ ಟ್ವೆಂಟಿ ಫೈವ್ ಮೇಲೆ ಆಗುತ್ತೆ,
ಇಪ್ಪತ್ತೈದು ಸಾವಿರದ ಮೇಲೆ ಆಗುತ್ತೆ.
ಟ್ವೆಂಟಿ ಮೇಲೆ ಆಗುತ್ತೆ, ಟ್ವೆಂಟಿ ಮೇಲೆ ಆಗುತ್ತೆ.
ಹಾ, ಟ್ವೆಂಟಿ ಮೇಲೆ ಆಗುತ್ತೆ.
ಸಂಡೇ ಸ್ಯಾಟರ್ಡೆ ಎಲ್ಲ ಕ್ರೌಡ್ ಇರುತ್ತೆ. Sunday half day, Sunday thirty plus ಆಗುತ್ತೆ.
ಹಾ, ತರ್ಟಿ ಪ್ಲಸ್ ಆಗುತ್ತೆ.
ನಾಳೆ ಕೊಡೋಕೆ ಜಾಗ ಇರಲ್ಲ, ನಿಲ್ಲಕ್ಕೆ ಜಾಗ ಇರಲ್ಲ ನಾಳೆ.
ಹಾ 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 ಓಕೆ.
ಭಾನುವಾರ ಪ್ರತಿ ಭಾನುವಾರ ಹಂಗೆ ಇರುತ್ತೆ. ಇಡ್ಲಿ ಎಲ್ಲ one to one is to. ಇವತ್ತು ನಾಲ್ಕು ಟ್ರಿಪ್ ಬಿಡ್ತೀವಿ ಅಂದ್ರೆ ನಾಳೆ ಎಂಟು ಟ್ರಿಪ್ ಬಿಡ್ತೀವಿ ಇಡ್ಲಿ.
ಹಾ ಹಾ
ಇವತ್ತು ಇನ್ನೂರ ನಾಳೆ ನಾನ್ನೂರು ಇಡ್ಲಿ ಹಾಕ್ತೀವಿ. ದೋಸೆನೂ ಅಷ್ಟೇ, ಅದು ಒನ್ ಟು ಡಬಲ್. ರೈಸು ಅಷ್ಟೇ, ನಾಳೆ ಹತ್ತು ಕೆ ಜಿ ಮಾಡಿರ್ತೀವಿ.
ಓಕೆ,
ಟ್ವೆಲ್ ಓ ಕ್ಲಾಕ್ ಎಲ್ಲ ಖಾಲಿ ಆಗುತ್ತೆ ಆಲ್ಮೋಸ್ಟ್.
ಎಲ್ಲ ಖಾಲಿ ಆಗುತ್ತೆ. ಓಕೆ, ಲೇಬರ್ ಎಷ್ಟು ಜನ ಇದ್ದಾರೆ?
ಸಿಕ್ಸ್
ಆರು ಜನ. ಆರು ಜನ ಕೆಲಸ ಮಾಡೋರು ಇದ್ದಾರೆ.
ಆರು ಸೆವೆನ್ ಮೆಂಬರ್ಸ್.
ಓಕೆ. ಹಾ, Seven members.
ಹ್ಮ್.
ನಾವು ಈ ಹೋಟೆಲ್ ಪ್ರಾರಂಭ ಆದಾಗಿಂದನೂ ಇಲ್ಲಿ ಬರ್ತಾ ಇರ್ತೀವಿ.
ಹ್ಞೂ
ನಮ್ಮ ಪಕ್ಕದನೇ ಇಲ್ಲೇನೆ ಹಳ್ಳಿ ಬಸವನಹಳ್ಳಿ. ಟಿಫನ್ ಭಾಳ ಚೆನ್ನಾಗಿರುತ್ತೆ ಅಂತ ನಾವು ಹೇಳ್ಬೋದು.
ಓ ಹೋ
ಹೌದು, ಇಲ್ಲಿ ಇಡ್ಲಿ ದೋಸೆ ಎರಡೂ ಚೆನ್ನಾಗಿದೆ, ಎರಡೂ ಚೆನ್ನಾಗಿದೆ.
ಹ್ಞೂ ಎರಡು ಚೆನ್ನಾಗಿದೆ. ಓಕೆ. ಹಾಂ ಹಾಂ ತಾವೇನು ಕೆಲಸ ಮಾಡ್ತೀರಿ ಸರ್?
ನಾನು ರಿಟೈರ್ಡ್ ಎಂಪ್ಲಾಯ್.
Retired employee.
ಹೌದು.
ಓಕೆ, ಇಲ್ಲಿ ಬಂದು ಸೆಟ್ಲ್ ಆಗ್ಬಿಟ್ಟಿದ್ದೀರಿ ಊರಾಗೆ.
ಇಲ್ಲ, ಸೊ ಇದೇ ಊರು ನಮ್ಮದು. ಹ್ಞೂ, ನಾನು ಭಾಷಾಂತರ ನಿರ್ದೇಶನದಲ್ಲಿ ಎಫ್ ಡಿ ಎ ಆಗಿದ್ದೆ.
ಹಾಂ, ಏನು ಮಾಡ್ತಿದ್ದೀರಿ, ಏನು ಕೆಲಸ? ಹೌದಾ?
ಹಾಂ,
ಓ, ದೊಡ್ಡ ಸೇವೆ ನಿಮ್ಮದು.
ಸರ್ಕಾರಿ ಮೂವತ್ತೈದು ವರ್ಷ ಸರ್ವಿಸ್ ಮುಗಿಸ್ಕೊಂಡು ಬಂದಿದ್ದೇನೆ.
ರಿಟೈರ್ಡ್ ಲೈಫ್ ಹೇಗಿದೆ? ಹೇಗಿದೆ ರಿಟೈರ್ಡ್ ಲೈಫ್?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ.
ಕೆಲಸ ಮಾಡೋಕೆ ಎಂಟು ವರ್ಷ ಆಯ್ತು.
ಎಂಟು ವರ್ಷ ಆಯ್ತು. ಹಾಂ, ಯಾವ ಊರಮ್ಮ?
ನಮ್ಮ ದಾವಣಗೆರೆ ಸರ್.
ದಾವಣಗೆರೆ.
ಹ್ಞೂ, ಶಿವಪ್ಪ ಸರ್ಕಲ್ಲು ಅಲ್ಲಿ.
ಹಾಂ ಹಾಂ ಹೌದು, ಶಿವಪ್ಪ ಸರ್ಕಲ್ಲು.
ಹ್ಞೂ ಹ್ಞೂ ಸರ್, ಬೆಂಗಳೂರಿಗೆ ನಮ್ಮ ಮಕ್ಕಳೆಲ್ಲ ಮದುವೆ ಮಾಡಿದ್ದೀವಿ.
ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಿ ಬೆಂಗಳೂರಿಗೆ. ಹಾಂ
ಅಂದ್ರಳ್ಳಿಗೆ ಹೋಟ್ಲು ಮಾಡಿದ್ದಾರೆ, ಅಂದ್ರಳ್ಳಿ ಅಲ್ಲಿ ಹೋಟ್ಲು ಮಾಡಿದ್ದಾರೆ ಸರ್ ನಮ್ಮ ಮಕ್ಕಳು, ಹೆಣ್ಮಕ್ಳು ಹೋಟ್ಲು ಮಾಡಿ.
ಹಾಂ ಹಾಂ ಯಾರು ಮಕ್ಕಳು? ಓ, ಮಕ್ಕಳು ಅಲ್ಲಿ ಸ್ವಂತ ಹೋಟ್ಲ್ ಮಾಡ್ರೆ, ನೀವು ಇಲ್ಲಿ ಹೋಟ್ಲ ಕೆಲಸ ಮಾಡ್ತೀರಿ.
ನಾವು ಇಲ್ಲಿ ಬೇರೆ ಹೋಟ್ಲಾಗ ಮನೆ ಮಾಡ್ಕೊಂಡು ಕೆಲಸ ಮಾಡ್ತೀವಿ ಸರ್ ಬೇರೆ.
ಹಾಂ, ಏನನ್ಸುತ್ತೆ ಬೆಂಗಳೂರು?
ಪರವಾಗಿಲ್ಲ ಸರ್, ಕೆಲಸ ಮಾಡಿದ್ರೆ ಮಾತ್ರ ಅಷ್ಟೇ, ಮನೆಯಾಗಿದ್ದರೆ ಬೆಂಗಳೂರಲ್ಲ.
ಬೆಂಗಳೂರು.
ಏನು ಮಾಡ್ತೀವಿ ಸರ್, ಮಾಡಲೇಬೇಕಲ್ಲ, ವಿಧಿ ಇಲ್ಲ, ಏನು ಮಾಡಿ ಸರ್.
ಹಾಂ, ಊರಿನ ನೆನಪಾಗಲ್ವಾ?
ನಾವು ವರ್ಷಕ್ಕೆ ಒಂದೊಂದು ಪಟ್ಟ ಹೋಗ್ತೀವಿ ಸರ್.
ಹೋಗ್ತೀರಾ?
ನಮ್ಮದು ಹಳ್ಳಿ, ವರ್ಷಕ್ಕೆ ಒಂದೊಂದು ಪಟ್ಟ ಹೋಗ್ತೀವಿ.
ಹಾಂ, ಏನು ಹೊಲ ಮನೆ ಎಲ್ಲ ಐತೆ ಇಲ್ಲಿ?
ಎಲ್ಲ ಇದೆ ಸರ್, ಎರಡು ಎಕರೆ ಜಮೀನು ಇದೆ, ಒಂದು ಅಂಕ್ಲ ಮನೆ ಇದೆ, ಎಲ್ಲ ಇದೆ ಸರ್.
ಹಾಂ ಹಾಂ ಓಕೆ.
ಹೋಗ್ತೀವಿ ಬರ್ತೀವಿ. ಹ್ಞೂ ಸರ್, ದುಡಿಮೆ ಇದ್ದರೆ ಬೆಂಗಳೂರು ಸರ್, ಎಲ್ಲರೂ ದುಡಿಬೇಕು.
ಅಂದ್ರೆ ಬೆಂಗಳೂರು ಅಂದ್ರೆ ದುಡಿಮೆ ಇದ್ರೆ ಬೆಂಗಳೂರು, ಎಲ್ಲರೂ ದುಡಿಬೇಕು ಮನ್ಯಾಗ. ಹಾ, ಆಗಲ್ಲ.
ಒಂದಿನ ಮನೆ ಕೂತ್ಕೊಂಡ್ರೆ ಆಗಲ್ಲ ಸರ್. ಹೌದು ಸರ್, ಅಷ್ಟೇ ಸರ್.
ಹಾ, ಏನ್ ಬೆಂಗಳೂರ ಮನೆಗಿನಿ ಕಟ್ಟೋ ಆಸೆ ಐತೇನೆ?
ಇಲ್ಲ ಸರ್, ನಾವು ಏನು ಈಗೇನು ಮನೆ ಕಟ್ಟೋಕ್ಕಾಗಲ್ಲ ಸರ್.
ಯಾಕಮ್ಮ?
ಎಲ್ಲಾಗತ್ತೆ ಸರ್, ನಾವು ಅಲ್ಲೇ ಐವತ್ತು ವರ್ಷ ಆಯಿತು ಮನೆ.
ಹಾ, ನಿಮ್ದಾಯ್ತು, ಮಕ್ಕಳು ದುಡಿತಾರಲ್ಲಮ್ಮ.
ಮಕ್ಕಳು ದುಡಿತಾರೆ ಸರ್, ನಮಗೆ ಕೊಡಲ್ಲ ಅವರು.
ಹಾ
ಅವ್ರು ಏನು ಕೊಡ್ತಾರೆ ಸರ್ ನಮಗೆ ಮಕ್ಕಳು?
ಹಾ, ಏ ಒಂದ್ ಮನೆ ಕಟ್ಟಿ ಎಲ್ಲಾರು ಇರೋದು ಅದ್ರಾಗೆ, ಹಂಗಾಗಲ್ಲ ಅಂತೀರಿ.
ಕೊಡಲ್ಲ. ಅಯ್ಯೋ ಇಲ್ಲ ಸರ್.
ಎಷ್ಟು ಜನ ಮಕ್ಕಳು ನಿಮಗೆ?
ನಾವು ಬೆ ನಮಗಿಬ್ರು ಹೆಣ್ಮಕ್ಳು ಸರ್.
ಇಬ್ರು ಹೆಣ್ಮಕ್ಳು.
ಹ್ಞೂ.
ಓ, ಮದುವೆ ಮಾಡಿದಿರಿ?
ಮದುವೆ ಮಾಡಿ.
ಹಳೆಯಂದ್ರೆಲ್ಲ ಚಲೋ ಅದಾರ, ಆರಾಮಾದಾರ?
ಚೆನ್ನಾಗಿದ್ದಾರೆ ಸರ್, ಚೆನ್ನಾಗಿದ್ದಾರೆ ಸರ್. ಅವರು ಒಟ್ಟು ಎಲ್ಲ ಆರಾಮಿದ್ದಾರೆ, ಮೊಮ್ಮಕ್ಕಳಾಗಿದ್ದಾರೆ, ಚೆನ್ನಾಗಿದ್ದಾರೆ ಸರ್.
ಹೆಣ್ಮಕ್ಳೆಲ್ಲ ಆರಾಮದಾರ ಅದಲ್ಲ? ಹಾ ಹಾ
ಇಲ್ಲೇ ಅಂದ್ರಲ್ಲಿ.
ಹ್ಮ್ ಯವ್ವ ಪುಣ್ಯವಂತಿ ನೀನು. ಯಾಕೆ ಹೇಳ್ರಿ, ಮಕ್ಳು ಆರಾಮದಾರ ಅಂದ್ರೆ ಅದ್ರ ಮುಂದೆ ಯಾವ ಸುಖನೂ ಬೇಡ, ಹೌದಲ್ರಿ?
ಚೆನ್ನಾಗಿದ್ದಾರೆ ಸರ್, ಚೆನ್ನಾಗಿದ್ದಾರೆ ಸರ್, ಭಾಳ ಚೆನ್ನಾಗಿದ್ದಾರೆ.
ಹಾ, ಖುಷಿ ಆಯ್ತು ತಾಯಿ ಮಾತಾಡ್ಸಿ.
ಹ್ಞೂ. ಮತ್ತು ಹ್ಞೂ ಸರಿ ಸರ್.
ಒಳ್ಳೇದಾಗ್ಲಿ.
ಹ್ಞೂ ಸರ್.
ಆಗ್ಲಿ, ಒಂದ್ ಮನೆ ಕಟ್ರಿ.
ಇಲ್ಲ ಸರ್, ಮನೆ ಕಟ್ಟೋಕ್ಕಾಗಲ್ಲ, ಮನೆ ಅಂತೂ ಕಟ್ಟೋಕ್ಕಾಗಲ್ಲ.
ಅಯ್ಯ,
ಒಟ್ಟಿಗೆ ಒಟ್ಟಿಗೆ ಅವೆರಡು ಮಾತ್ರ ಆರೋಗ್ಯ ಅಷ್ಟೇ ನಾವು ಕೇಳೋದು.
ಹಾ, ಬಟ್ಟಿಗೆ ಆರೋಗ್ಯ ಆಯ್ತು.
ನಮಗೂ ಶುಗರ್ ಇದೆ. ಹ್ಞೂ ಸರ್, ನಮಗೀಗ ನಾಲ್ಕು ವರ್ಷ ಆಯ್ತು ಶುಗರ್ ಬಂದು, ಹಂಗಾಗಿ ಏನೋ ಜೀವನ ಮಾಡೋದು.
ಹೌದಾ? ಹಾ ಹಾ.
ಮತ್ತೆ ಓನರ್ ಭಾಳ ಒಳ್ಳೆಯವ್ರು ಸರ್, ಭಾಳ ಒಳ್ಳೆಯವರು, ಭಾಳ ಒಳ್ಳೆಯವರು ಅಂದ್ರೆ ಭಾಳ ಒಳ್ಳೆಯವರು ಪಾಪ.
ಓನರ್ ಬಗ್ಗೆ ಏನ್ ಹೇಳ್ತೀರಿ? ಭಾಳ ಒಳ್ಳೆಯವರು. ಹಾ ಹಾ,
ಓನರ್ ಒಳ್ಳೆಯವ್ರಾಗತ್ತಿಗೆ ನಾವು ಕೆಲಸ ಮಾಡ್ತಾಯಿರೋದು ಸರ್.
ನೀವಿದ್ದೀರಿ.
ಭಾಳ ಒಳ್ಳೆಯವ್ರು ಸರ್.
ಆಯ್ತಮ್ಮ, ಒಳ್ಳೇದಾಗ್ಲಿ ತಾಯಿ.
ಹ್ಞೂ ಸರ್, ನಮಸ್ಕಾರ.
ಹ್ಮ್
ದೋಸೆ ಸಖತ್ತಾಗೈತೆ, ದೋಸೆ ಚೆನ್ನಾಗೈತೆ, ಜಬರ್ದಸ್ತ್ ಐತೆ.
ಹ್ಮ್ ಚೆನ್ನಾಗೈತೆ. ಓಕೆ, ಮತ್ತೇನು ಇಷ್ಟ ಆಯ್ತು?
ಮತ್ತೆ ನಾವು ಒಂದು ಮಿರ್ಚಿ ತಗೊಂಡಿದ್ವಿ, ಅದು ಚೆನ್ನಾಗೈತೆ.
ಹಾ, ಯಾವ ಊರು ನಿಮ್ದು?
ನಮ್ಮದು ಇಳಕಲ್, ಬಾಗಲಕೋಟೆ.
ಓ, ಹಂಗ ಕ- ಉತ್ತರ ಕರ್ನಾಟಕದವ್ರು.
ಹೌದು.
ಸರ್, ಇಲ್ಲಿ ನಮ್ಮೂರಿದೆ ಪುರ್ಸ್ನಳ್ಳಿ ಅಂತ.
ಹಾ, ಬೆಂಗಳೂರಿಂದ ಬರ್ತಾರೆ.
ಸೊ ಬೆಂಗಳೂರಿಂದ ಬರ್ತಾ ಇದ್ದೀವಿ. ಸೊ ನಾವು ಯಾವಾಗ ಹೋಗ್ಬೇಕಾ ಇದಾಗಲಿ ಇಲ್ಲಿ ಬಂದು ಟಿಫನ್ ಮಾಡ್ಕೊಂಡೆ ಹೋಗೋದು ರೆಗ್ಯುಲರ್ ಆಗಿ.
ಹೇಳಿ ಹಂಗಾರಿ ಹೋಟ್ಲು ವಿಶೇಷ.
ಚೆನ್ನಾಗಿದೆ ಸರ್, ತುಂಬ ವರ್ಷದಿಂದ ಇದೆ. ನಾವು ನಮ್ಮ ಫ್ಯಾಮಿಲಿ ಎಲ್ಲ ಬಂದ್ರು ಇಲ್ಲೇ ಊಟ ತಿಂಡಿ ತಿನ್ಕೊಂಡು ಹೋಗ್ತೀವಿ ಪ್ರತಿ ಸಾರಿ.
ಹ್ಮ್
ಸೊ ಇಡ್ಲಿನೂ ಎಸ್ಪೆಷಲಿ ತುಂಬ ಚೆನ್ನಾಗಿರುತ್ತೆ, ಸ್ಮೂತಾಗಿ ತುಂಬ ಚೆನ್ನಾಗಿರುತ್ತೆ, ಮಸಾಲೆನೂ ತುಂಬ ಚೆನ್ನಾಗಿದೆ.
ಈ ಹೋಟ್ಲ್ ಮಿಸ್ ಆದ್ರೆ ತುಂಬಾ ಕಷ್ಟ, ಈ ರೋಡಲ್ಲಿ ಹೋಟ್ಲೇ ಇಲ್ಲ
ಹೌದು, ಇಲ್ಲೆಲ್ಲೂ ಇಲ್ಲ, ಹೋದರೆ ದೇವಸ್ಥಾನ ಹೋಗ್ಬೇಕು, ಮಧುರೆ ದೇವಸ್ಥಾನ ಇದೆ.
ಅಲ್ವಾ? ಹಾ,
ಸೊ ಅಲ್ಲಿ ಹೋಗ್ಬೇಕು, ಅದಕ್ಕಿಂತ ಬೆಸ್ಟು ಇಲ್ಲೇನೇ ಚೆನ್ನಾಗಿದೆ. ಸೊ ಅದರಿಂದ ಇಲ್ಲೇ ತಿನ್ಕೊಂಡು ಹೋಗೋದು.
ಅಲ್ವಾ? ಓಕೆ, ಹಾ ಹಾ, ಹ್ಯಾಪಿ ಆಗಿದ್ದೀರಿ.
ಓಕೆ, no problem.
ಹಾ, ಎಲ್ಲಾದ್ರೂ ಬಿ ಎ ಓದಿದ್ರಿ, ಎಲ್ಲಾದ್ರೂ ಕೆಲಸ ಸಿಕ್ಕರೆ ಹೋಗ್ತಿದ್ರಿ, ಬಟ್ ಅದು ಬಿಟ್ಟು ಇದನ್ನ ಮಾಡಿ ಎಲ್ಲಿ?
ಕೆಲಸ ಮಾಡಿ ಬಿಟ್ಟು ಬಂದಿದ್ದು. ಇಲ್ಲಿ ಇಂಜಿನಿಯರ್ ಕಾಲೇಜಲ್ಲಿ ಕೆಲಸ ಮಾಡ್ತಿದ್ದೆ, ಅಲ್ಲಿ ಸೂಪರ್ವೈಸರ್ ಆಗಿದೆ, ಅಲ್ಲಿ ಬಿಟ್ಟು ಬಂದಿದ್ದೆ.
ಹಾ ಹಾ, ಸಾಮಾನ್ಯವಾಗಿ ಹಂಗೆ ಕೆಲಸ ಸಿಕ್ಕವ್ರು ಬಿಟ್ಟು ಬರಲ್ಲ, ಯಾಕೆ ಬಿಟ್ಟು ಬರ್ಬೇಕಂತ ಅನಿಸ್ತು ನಿಮ್ಗೆ?
ಇದು ಚೆನ್ನಾಗೈತೆ, ನಮ್ದೇ, ಇವರ ಹತ್ರ ಕೈ ಒಡ್ಡಂಗಿಲ್ಲ, ನಾವೇ ಕೊಡ್ಬೋದು.
ಹೌದಾ? ಓಕೆ,
ಯಾವ್ದೋ ಖಾಲಿ ದೋಸೆ.
ಸೂಪರ್. ಹಾ, ನಾವೇ ಇನ್ನೊಬ್ರಿಗೆ ಕೊಡಂಗ ಆಗ್ಬೇಕು ಅಂತ.
ಹ್ಮ್ ಹಂಗೆ ಆಗಿದೆ.
ಹಾ,
ನಾ ಸೇರಿದಾಗ ಎರಡೂವರೆ ಸಾವಿರ ರೂಪಾಯಿ ಸಂಬಳ ನನಗೆ ಟೂ ತೌಸಂಡ್ ಸೆವೆನಲ್ಲಿ.
ನಿಮಗೆ ನಿಮಗೆ ನೀವು ಇವತ್ತು ಲೇಬರ್ಗೆ ಎಷ್ಟು ಕೊಡ್ತಾ ಇದೀರಿ?
ನಮ್ಮ ಸೊ ಒನ್ ಒಬ್ಬೊಬ್ರದೇ ಮಿನಿಮಮ್ ಲೇಡೀಸ್ಗೆ ಹದಿನೈದು ಸಾವಿರ ಇರುತ್ತೆ, ಒನ್ ಲ್ಯಾಕ್ ಸಮಥಿಂಗ್ ಇರುತ್ತೆ ಸ್ಯಾಲ್ರಿ.
ಹಾ, ನೋಡ್ರಿ, ತಿಂಗಳ ನೀವೇ ಒಂದ್ ಲಕ್ಷ ಸಂಬಳ ಎಣಿಸ್ತೀರಿ.
ಹಾಂ, ನೂರ ಮೂವತ್ತು.
ಹ್ಮ್ ಓಕೆ. The ಭಟ್ರು ಅಲ್ಲಿಯವರೇ ಅಂತ ಕೇಳ್ಪಟ್ಟೆ,
ಹ್ಞೂ ಎಲ್ಲ ಏಳು ವರ್ಷದಿಂದ ಒಬ್ಬ ಎಲ್ಲ ಜೊತೆಲಿರೋ ಒಬ್ಬರು ಚೇಂಜ್ ಆಗಿಲ್ಲ.
ಚೇಂಜ್ ಆಗಿಲ್ಲ. ಹಾ, ಏನ್ ಇವ್ರಿಗೆ ಇರೋದಕ್ಕೆ ವ್ಯವಸ್ಥೆ ವ್ಯವಸ್ಥೆ ಎಲ್ಲ ಮಾಡ್ಕೊಟ್ಟಿದ್ದೀರಿ?
ಸೆವೆನ್ ರೂಮ್ ಮಾಡ
ಹಾ
ಹುಡುಗರಿಗೆ ರೂಮ್ ಐತೆ. ಲೇಡೀಸ್ ಅವ್ರ ಮನೆಯಿಂದ ಬರ್ತಾರೆ.
ಹಾ
ಇಬ್ರು ಯಡಿಯೂರಿಂದ ಬರ್ತಾರೆ.
ಹಾ ಹಾ
ಡೈಲಿ ಅಪ್ ಅಂಡ್ ಡೌನ್ ಯಡಿಯೂರಿಂದ ಬಂದು ಯಡಿಯೂರಿಗೆ ಹೋಗ್ತಾರೆ. ಸೊ ಇಬ್ರು ಅಲ್ಲಿಂದ ಬರ್ತಾರೆ. ನೂರು ಎಷ್ಟು ನೂರಿಪ್ಪತ್ತು ಕಿಲೋಮೀಟರ್ ಬರ್ತಾರೆ.
ಓ ಹಾ
ಬೆಳಗ್ಗೆ ಒಂದು ಎಂಟು ಗಂಟೆ ಬರ್ತಾರೆ, ಸಂಜೆ ನಾಲ್ಕುವರೆಗೆ ಹೋಗ್ತಾರೆ. ಇನ್ನೊಂದು ಲೆಮ್ಮ ಇಲ್ಲಿ ಲೋಕಲ್ ಅಲ್ಲಿ ನೆಲಮಂಗ್ಲದವ್ರೆ.
ನೀವು ಮನೆಗಿದೆ ಎಲ್ಲ ಇಲ್ಲೇ ಮಾಡ್ಕೊಂಡಿದ್ದೀರಿ?
ಇಲ್ಲ. ಹ್ಮ್ ಸ್ವಂತ ಮನೆ, ಊರಲ್ಲಿ ಸ್ವಂತ ಮನೆ, ಇಲ್ಲೇನು ಮಾಡಿಲ್ಲ.
ಹಾ, ಸ್ವಂತ ಮನೆ ಊರಲ್ಲಿ. ಹಾ, ಇಲ್ಲಿ ಮುಂದಿನ ಕನಸುಗಳು ಏನ್ ಸರ್?
ಅಷ್ಟೇ ಅಷ್ಟೇ, ಇನ್ನೇನಿಲ್ಲ, ಚೆನ್ನಾಗಿದ್ರೆ ಸಾಕು.
ಇದನ್ನ ಓನ್ ಆಗಿ ಮಾಡ್ಬೇಕು. ಈಗಂತೂ ಬಾಡಿಗೆ ಇದೆ.
ಬಾಡಿಗೆ ಇದು ಟ್ವೆಲ್ ತೌಸಂಡ್, ಟ್ವೆಲ್ ಟ್ವೆಲ್ ನಾವೇ ಕಟ್ಕೊಂಡಿರೋದು.
ಬಾಡಿಗೆ ಎಷ್ಟು ಸರ್ ಇದು? ಅಂದ್ರೆ ಇದು ಬಿಲ್ಡ್ ಮಾಡ್ಕೊಂಡಿದ್ ನೀವೇ, ಜಾಗಕ್ಕೆ ಮಾತ್ರ ಅಷ್ಟೇ. ಹಾ ಹಾ ಮುಂದೆ ಸ್ವಂತ ಏನಾದ್ರು ಕಟ್ಬೇಕಂತ ಇದೆಯಾ?
ನೋಡುವ ಹೆಂಗಿರ್ಬೇಕು, ಹಿಂಗೆ ಇರ್ಬೇಕಲ್ವಾ. ಎರಡು ವರ್ಷ ಕರೋನಾ ಬಂತು, ಅಲ್ಲಿ ಸ್ಟಾಪ್ ಆಯ್ತು.
ದೇವ್
ಫಸ್ಟ್ ಸ್ಟಾರ್ಟಿಂಗ್ ಟು ಮಾಡಿಲ್ಲ, ಕ್ಲೋಸ್ ಮಾಡಿದ್ವಿ.
ಮತ್ ಕರೋನಾಗ ಯಾಕೆ ಮಾಡಿದ್ರಿ? ಓಹೋ,
ಹಾ,
ಓಕೆ. ಈ ಬಾಡಿಗೆ ಗಿಡಿಗೆ ಕಟ್ಕೊಂಡೆಲ್ಲ ಇದ್ರಿ ಅವಾಗ?
ಹ್ಮ್
ಹಾ
ಕರೋನಾ ಇಲ್ಲ, ಹಾಫ್ ಡೇ ಇತ್ತು, ಇಲ್ಲ twelve ten o'clock last, eleven o'clock last ಕರೋನಾದಲ್ಲಿ. ಅವಾಗೆಲ್ಲ ಒಂದು two thousand four four two four thousand ಅಷ್ಟೇ ಆಗ್ತಿದ್ದು, ಬರೀ ಬಾಡಿಗೆ ಅದಕ್ಕೆ ಇದಕ್ಕೆ ಆಗೋದು.
ಹಾ ಹಾ
ಇವರು ಬಿಟ್ರು, ಬಾಡಿಗೆ ಎಲ್ಲ ಬಿಟ್ರು, ಏನು ತೊಂದರೆ ಇಲ್ಲ. ಎಲ್ಲ ಓನರ್ ಎಲ್ಲ ಎಲ್ಲ ಚೆನ್ನಾಗಿದ್ದೀವಿ, ಏನು ತೊಂದರೆ ಇಲ್ಲ.
ತೊಂದ್ರೆ ಇಲ್ಲ. ಹಾ ಹಾ
ಒಂದೇ ಸ್ಟಾಫು, ಒಂದೇ ಓನರು, ಒಂದೇ ಇದು, ಯಾರು ಚೇಂಜ್ ಆಗಿಲ್ಲ, ಯಾರು ಇಲ್ಲ, ನಡೀತಾ ಐತೆ.
ಅದ್ಭುತ, thank you sir. ಇನ್ನೊಬ್ಬರಿಗೆ ಸ್ಫೂರ್ತಿ ಕತೆ. ನೀವು ಬಿ ಎ ಪದವೀಧರರಾಗಿ ವಾಪಸ್ ನಾನು ನಾಲ್ಕು ಜನ ಕೆಲಸ ಕೊಡ್ಬೇಕಂತ ಬಂದ್ರಲ್ಲ, ಅದೇ ಗ್ರೇಟ್ ಸರ್ ಅಲ್ವಾ?
Thank you.
ನಾವೊಬ್ಬರು ಬದುಕೋದು ಮುಖ್ಯ ಅಲ್ಲ, ನೀವು ಕೆಲಸ ಮಾಡಿದ್ದಕ್ಕೆ ಇಷ್ಟು ಜನ ಕೆಲಸ ಯಾರು ಬದುಕ್ತಾ ಇದ್ದಾರೆ. Thank you, thank you sir. ಗೆಳೆಯರೇ ನೋಡ್ರಿ, ರಾಜಣ್ಣ ದೋಸೆ ಹಾಕ್ತಾನೆ ಇದ್ದಾರೆ ಹತ್ತನೇ ವರ್ಷದಿಂದ, ಹತ್ತನೇ ಕ್ಲಾಸಿಂದ ಅಲ್ವಾ ರಾಜಣ್ಣ? ಹತ್ತನೇ ಕ್ಲಾಸಿನಿಂದ ನಿರಂತರವಾಗಿ ದೋಸೆ ಹಾಕ್ತಾ ಇದ್ದಾರೆ. ಇವ್ರ ಕೈಯಲ್ಲಿ ದೋಸೆ ತಿನ್ನೋದು ಆ ಎಷ್ಟು ಅದ್ಭುತ ಅಂದ್ರೆ, ನೀವು ಬಂದು ಒಂದ್ಸಲ ತಿಂದು ಹೋಗ್ಬೇಕು ನೀವು, ಅಷ್ಟು ಅದ್ಭುತವಾಗಿರುತ್ತೆ. ಈ ಹೋಟ್ಲ್ ಮಾಡಿ ಭಾಳ ಭಾಳ ಖುಷಿ ಆಯ್ತಪ್ಪ ನನಗಂತೂ. ಆಮೇಲೆ ಹೆಂಗ ದೋಸೆ ಮಾಡ್ಬೇಕಂತ ಹೇಳ್ಕೊಟ್ರೆ ಅವ್ರು, ಸಂಪೂರ್ಣ ಹೇಳಿಲ್ಲ. ಇನ್ನೊಂದ್ಸಲ ದೋಸೆ ಮಾಡಿ ತೋರಿಸ್ತೀರಿ ರಾಜಣ್ಣ ನಮ್ಗೆ? ಲೈವ್ ಆಗಿ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ತಾರೆ. ಇನ್ನೊಂದು ವಿಡಿಯೋ ಮಾಡ್ತೀನಿ ಇವ್ರದ್ದು, ಅಲ್ಲಿವರೆಗೆ ಕಾಯ್ತಾ ಇರಿ. ಈಗ ಸದ್ಯಕ್ಕೆ ಬಂದು ಇಲ್ಲೇ ನೋಡ್ರಿಪ್ಪ, ಏನೇನ ಏನು ಏನು ಅದು ಕೆಂಪು ಖಾರ, ಕೆಂಪು ಖಾರ, ಆಮೇಲೆ ಹಸಿಲಿ ಬೆಣ್ಣೆ, ಆಮೇಲೆ ಏನಿದೆ ಏನಿದೆ ಪಲ್ಯ. ಹಾ ಹಾ ಅದ್ಭುತವಾಗಿರುತ್ತೆ.
ಆಲೂಗಡ್ಡೆ ಪಲ್ಯ.
ಬಂದು ಒಂದೊಳ್ಳೆ ದೋಸೆ ತಿನ್ನಿ, ಆಮೇಲೆ ಇಡ್ಲಿ ತಿನ್ನಿ, ರೈಸ್ ಬಾತ್ಗಳು ತಿನ್ನಿ, ಆಮೇಲೆ ನಮ್ಮ ಕಡೆ ದಾವಣಗೆರೆ ಮಿರ್ಚಿ ಕೂಡ ಸಿಗುತ್ತೆ, ಅದನ್ನು ಸವಿರಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.